ಆತ್ಮೀಯರೇ ನಮಸ್ಕಾರ. Mysuru Post ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪೆಂಚ್ ಕಾಡಿನ ಸಫಾರಿಯ ಎರಡನೇ ದಿನಕ್ಕೆ ನಿಮ್ಮನ್ನು ಸ್ವಾಗತ ಮಾಡ್ತಾ ಇದ್ದೀವಿ. ನಾವು ಹೋಗ್ತಾ ಇರುವಂಥ ಒಂದು ಪ್ರದೇಶ ಪೆಂಚ್ ಕಾಡಿನ ನಡುವಿನಲ್ಲಿ ಒಂದು ದಟ್ಟವಾದ ಬಿದಿರಿನ ಕಮಾನುಗಳ ಇರುವಂಥ ಒಂದು ದಾರಿ. ಇಲ್ಲಿ ಅತಿ ಹೆಚ್ಚು ಬಾರಿ ಹುಲಿ ಕಾಣಿಸ್ಕೊಂಡಿದೆಯಂತೆ. ಹಾಗಾಗಿ ಹುಲಿಯನ್ನು ತೋರಿಸೋದಕ್ಕೆ ಈ ಒಂದು ಪ್ರದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ಹಾದಿ ಏನಾಗಿದೆ, ಬಿದಿರಿನ ಕಮಾನು ಅಂತ ಹೇಳಿದ್ರೆ ಒಂದು ಗ್ರೀನ್ ಕ್ಯಾನಪಿ ಅಂತ ಹೇಳ್ತೀವಿ. ಬಿದಿರಿನ ಕಮಾನುಗಳು ಹಸಿರಿನ ಕಮಾನುಗಳ ರೀತಿಯಲ್ಲಿ ಇಲ್ಲಿ ಒಳ್ಳೆಯ ನೋಟವನ್ನು ಒದಗಿಸುತ್ತವೆ. ಈ ಬಿದಿರಿನ ಒಳಗಡೆ ಹುಲಿಗಳು ಅಡ್ಡಾಡುತ್ತೆ ಅಂತ ಹೇಳಿ ಇಲ್ಲಿ ಜಾಸ್ತಿ ಪದೇ ಪದೇ ಬರ್ತಾ ಇರ್ತಾರೆ. ಈ ಒಂದು ನೋ ಬಿದಿರಿನ ನೋಟ ನೀವು ನೋಡ್ತಾ ಇದ್ದೀರಾ. ಬಹಳ ಸುಂದರವಾದಂಥ ಹಾದಿ ಇದು. ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ಈ ರೀತಿಯ ಹಾದಿನಲ್ಲಿ ನಾವು ಹೆಚ್ಚು ಕಡಿಮೆ ದಿನಕ್ಕೆ ಒಂದು ಎರಡು ಸರಿನಾದರೂ ಹಾದು ಹೋಗಿರ್ತೀವಿ. ಈ ಒಂದು ದಾರಿ ನಮ್ಮನ್ನು ಮುಂದುಗಡೆ ಕರ್ಕೊಂಡು ಹೋಗ್ತಾ ಹೋಗ್ತಾ ಹಲವಾರು ಪ್ರಾಣಿಗಳ ಒಂದು ನೋಟವನ್ನು ನಮಗೆ ಒದಗಿಸಿಕೊಡುತ್ತೆ. ಬನ್ನಿ, ಈ ಗ್ರೀನ್ ಕ್ಯಾನಪಿನ ಒಂದು ನೋಟವನ್ನು ನೀವು ನಮ್ಮ ಜೊತೆ ಅನುಭವಿಸ್ರಂತೆ. ನೋಡ್ತಾ ಇದ್ದೀರಲ್ಲ, ಒಂದು ಹಸಿರಿನ ಬಾಗಿಲುಗಳ ರೀತಿಯಲ್ಲಿ ನಮಗೆ ನೋಟ ಕಂಡು ಬರುತ್ತೆ. ಆ ಕಡೆ ಈ ಕಡೆ ದಟ್ಟವಾದಂಥ ಪೊದೆಗಳು ಹಾಗೂ ಬಿದಿರಿನ ಪೊದೆಗಳ ಮಧ್ಯ ಸಾಗುವಂಥ ದಾರಿ ಒಂಥರ ನೋಡೋದಕ್ಕೆ ಕಣ್ಣನ್ನು ತುಂಬ ಖುಷಿ ಕೊಡುತ್ತೆ. ಈ ಕಣ್ಣಲ್ಲಿ ನೋಡ್ತಾ ಇದ್ದರೆ ಬಹಳ ಸಂತೋಷ ಆಗುತ್ತೆ. ಅಂತಹ ಒಂದು ನೋಟ ನಾವೀಗ ಸಾಗ್ತಾ ಇರೋಂಥ ಒಂದು ಹಾದಿ ಖುಷಿಯಾಗುತ್ತಲ್ವಾ? ಸ್ವಲ್ಪ ಮುಂದೆ ಬಂದ ನಮಗೆ ಕಾಣಿಸಿದ್ದು ಹುಲಿಯ ಒಂದು ವಿಸರ್ಜನೆ ಹಾಗೂ ಟೈಗರ್ ಸ್ಕ್ಯಾಟ್. ಇದು ಹುಲಿಯ ಬಗ್ಗೆ ಸಂಶೋಧನೆ ಮಾಡೋದಕ್ಕೆ, ಹುಲಿಯ ಗಣತಿ ಮಾಡೋದಕ್ಕೆ, ಹುಲಿಯ ವಂಶಾವಳಿಗಳನ್ನ ಗುರುತಿಸೋದಕ್ಕೆ ಬಹಳ ಸಹಾಯಕ ಮಾಡುತ್ತೆ ಅಂಥೇಳಿ ಇದನ್ನು ಸಂಶೋಧನೆ ಮಾಡೋದಕ್ಕೆ ಇದನ್ನು ಉಪಯೋಗಿಸ್ಕೊಳ್ತಾರೆ. ಇದ್ರ ಬಗ್ಗೆ ಸಾಕಷ್ಟು ಸಂಶೋಧನೆಗಳು ನಡೀತಾ ಇದೆ. ಹುಲಿ ಗಣತಿ ಮಾಡ್ಬೇಕಾದ್ರೆ ಇದನ್ನು ಪ್ರಮುಖವಾಗಿ ಗುರುತಿಸ್ತಾರೆ. ಹುಲಿ ಗಡಿ ಗುರುತಿಸೋದಕ್ಕೂ ಸಹಿತ ಇದನ್ನು ಬಳಸ್ಕೊಳ್ಳುತ್ತೆ. ಮುಂದೆ ಬಂದರೆ ನಮಗೆ ಸಿಕ್ಕಿದ್ದು ಹುಲಿಯ ಹೆಜ್ಜೆ. ಹುಲಿಯ ಹೆಜ್ಜೆನೂ ಅಷ್ಟೇ, ಇದು ಹುಲಿಯ ಆಯಸ್ಸು ಎಷ್ಟಿದೆ, ಯಾವ ಹುಲಿ, ಇದರ ವಂಶಾವಳಿ ಏನು, ಇದರದ್ದೆಲ್ಲ ಮಹತ್ವವನ್ನು ಈ ಹುಲಿಯ ಹೆಜ್ಜೆಯ ಗುರುತುಗಳು ಒದಗಿಸಿಕೊಡುತ್ತೆ. ನಮ್ಮ ಕಣ್ಣಿಗೆ ಇದು ಗುರುತುಗಳು, ಆದರೆ ಸಂಶೋಧನೆಗೆ ಇದು ಮಹತ್ವದ ವಿಚಾರಗಳು. ಇದನ್ನೆಲ್ಲ ನಮ್ಮ ದಮರೋಟನ ಈ ಹುಲಿ ಎಲ್ಲೋ ಕೂತ್ಕೊಂಡು ನೋಡ್ತಾ ಇತ್ತು ಅನಿಸುತ್ತೆ. ಮುಂದೆ ಬಂದು ನಮಗೆ ಅದು ನಾವು ಕಾಣಿಸಿದ್ದು ಪೆಂಚ್ ನದಿಯ ಒಂದು ಅದ್ಭುತವಾದ ನೋಟ.
ನೋಡಿ, ಎದುರುಗಡೆ ಮೋಡಗಳು ಮುಚ್ಚಿರುವಂಥ ಒಂದು ಪ ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಆ ಬೆಟ್ಟ ಅದು ಮಧ್ಯಪ್ರದೇಶ. ನಡುವಿನಲ್ಲಿ ನಮಗೆ ಕಾಣಿಸ್ತಾ ಇದೆಯಲ್ಲ ಒಂದು ಬಿಳಿ ಹಾದಿ, ಆ ಕಲ್ಲುಗಳಿಂದ ಅದು ಪೆಂಚ್ ನದಿ. ನಾವು ನಿಂತಿರುವಂಥ ಪ್ರದೇಶ ಈ ಕಡೆದು ಇದು ಮಹಾರಾಷ್ಟ್ರ. ಎಂಥ ಅದ್ಭುತವಾದ ನೋಟ ಅಲ್ವಾ? ನಿಮಗೆ ಯಾವುದೋ ಮಲೆನಾಡಿನ ಪರಿಸರದಲ್ಲಿರುವಂಥ ಪ್ರಕೃತಿಯ ನೆನಪಾಗುತ್ತೆ. ಅದೇ ರೀತಿ ಇಲ್ಲಿ ನೋಟ ನಮ್ಮ ಮನಸ್ಸನ್ನು ಬಹಳವಾಗಿ ಸೂರೆಗೊಳ್ಳುತ್ತೆ. ಅದು ಮುಂಜಾವಿನ ಇದರಲ್ಲಂತೂ ಅದ್ಭುತವಾದ ನೋಟ ನಮ್ಗೆ ಕಾಣಸಿಗುತ್ತೆ. ಹಾಗೆಯೇ ನಾವು ಈ ಪ್ರದೇಶಕ್ಕೆ ಎರಡು ಸಾರಿ ಭೇಟಿ ಕೊಟ್ವಿ. ಎರಡು ಸರಿನೂ ಸಹಿತ ನಮಗೆ ಇಲ್ಲಿಯ ನೋಟ ಬಹಳ ಆಕರ್ಷಕವಾಗಿ ಮನಸೆಳೀತು. ಪ್ರತಿ ಸರಿ ಬಂದಾಗಲೂ ನಾವು ಒಬ್ರಿಗೊಬ್ರು ತಮಾಷೆ ಮಾಡ್ಕೊಳ್ತಾ ಇದ್ವಿ, ಎದುರಿಗೆ ಎಷ್ಟು ಹತ್ತಿರ ಬಂದಿದ್ದೀವಲ್ಲ ಎರಡು ರಾಜ್ಯದ ಗಡಿಯ ಹತ್ತಿರ ಅಂತ ಅನ್ನಿಸ್ತಾ ಇತ್ತು. ಈ ಒಂದು ಇಲ್ಲೂ ಅಷ್ಟೇ ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶದ ನಡುವೆ ಇರುವಂಥ ಈ ಪ್ರದೇಶದಲ್ಲಿ ಹುಲಿಗಳು ನದಿಯನ್ನು ಕ್ರಾಸ್ ಮಾಡಿಕೊಂಡು ಕಾಡಿನಲ್ಲಿ ವಿಹಾರ ಮಾಡುತ್ತವೆ ಅನ್ನೋ ಒಂದು ಪ್ರತೀತಿ ಇದೆ. ಹಾಗಾಗಿ ಇಲ್ಲಿಗೆ ಅತಿ ಹೆಚ್ಚು ಸಾರಿ ನ ಪ್ರವಾಸಿಗರನ್ನ ಇಲ್ಲಿಗೆ ಕರ್ಕೊಂಡು ಬರ್ತಾರೆ. ಇಲ್ಲೂ ಅಷ್ಟೇ ಅದ್ಭುತವಾದ ನೋಟ ನಿಮಗೆ ಸಿಗುತ್ತೆ. ನೋಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇಲ್ಲಿ ಗುರುತಿಸಿ ನಿಮ್ಗೆ ಹೇಳ್ತಾ ಇರೋದು, ಆ ಕಡೆ ಇರುವಂಥದ್ದು ಮಧ್ಯಪ್ರದೇಶ, ಮಧ್ಯದಲ್ಲಿ ಇರುವಂಥ ಒಂದು ಪೆಂಚ್ ನದಿ, ನಾವು ನಿಂತಿರುವಂಥ ಜಾಗ ಮಹಾರಾಷ್ಟ್ರ. ಎಂಥ ಒಳ್ಳೆಯ ಖುಷಿಯಾದ ನೋಟ ಅಲ್ವಾ? ಬನ್ನಿ ಹಾಗೆ ಮುಂದೆ ಹೋಗೋಣ. ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಇನ್ನೂ ಹಲವಾರು ವಿಚಾರಗಳು ಕಾಣಸಿಗುತ್ತವೆ. ನಮಗೆ ಸ್ವಲ್ಪ ಮುಂದೆ ಹೋದರೆ ನಮ್ಮ ಕಣ್ಣಿಗೆ ಕಾಣೋದು ಒಂದು ಡ್ಯಾಮ್ ಸಿಗುತ್ತಿಲ್ಲಿ. ಆ ಡ್ಯಾಮು ಅದನ್ನು ಮೇಘದೂತ ತೋತ್ಲಾ ಅಂತ ಹೇಳಿಬಿಟ್ಟು ಒಂದು ಡ್ಯಾಮ್ ಅದು. ಆ ಡ್ಯಾಮ್ ಹತ್ರ ನಾವು ಹೋಗೋಣ. ಆ ಡ್ಯಾಮ್ ಇರೋದು ತಮಾಷೆ ಅಂತ ಹೇಳಿದ್ರೆ ಎರಡೂ ರಾಜ್ಯಗಳ ಗಡಿಯಲ್ಲಿ ಆ ಡ್ಯಾಮ್ ಇದೆ. ಎರಡೂ ರಾಜ್ಯಗಳು ಪರಸ್ಪರ ಹೊಂದಾಣಿಕೆ ಮಾಡಿಕೊಂಡು ಅಲ್ಲಿ ಬರುವಂಥ ಒಂದು ಇದನ್ನು ಬೆನಿಫಿಟ್ಗಳನ್ನ ಅಥವಾ ಅನುಕೂಲಗಳನ್ನ, ನದಿಯ ಅನುಕೂಲಗಳನ್ನ ಯಾವುದೇ ತಕರಾರಿಲ್ಲದೆ ಬಳಸ್ಕೊಳ್ತಾ ಇರೋದು ಬಹಳ ನೆಮ್ಮದಿ ತರುವಂಥ ವಿಷಯ. ನಾವಿಲ್ಲಿ ಹೋಗ್ತಾ ಇರೋದು ನೋಡಿ, ಇಲ್ಲಿ ನಮ್ಮ ಒಂದು ಈ ದಾರಿ ನಮ್ಮನ್ನು ಕರ್ಕೊಂಡು ಹೋಗೋದು ಡ್ಯಾಮ್ ಸನಿಹ ಕರ್ಕೊಂಡು ಹೋಗ್ತಾ ಇದೆ. ಈ ಡ್ಯಾಮ್ ನೋಡಿ ನಿಮಗೆ ತೋರಿಸ್ತೀನಿ ಈಗ. ಮುಂದೆ ಬಂದ ತಕ್ಷಣವೇ ಪೆಂಚ್ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಒಂದು ಡ್ಯಾಮ್ ಇದು. ಈ ಡ್ಯಾಮ್ ಹೆಸರು ತೋತ್ಲಾ ಡ್ಯಾಮ್, ಮೇಘದೂತ್ ಡ್ಯಾಮ್ ಮತ್ತು ಗ್ರಾವಿಟಿ ಡ್ಯಾಮ್ ಅಂತ ಮೂರು ಹೆಸರಲ್ಲಿ ಇದನ್ನು ಕರೀತಾರೆ. ಎಷ್ಟು ವಿಚಿತ್ರ ಗೊತ್ತಾ? ಈ ಎರಡೂ ರಾಜ್ಯಗಳನ್ನು ಆವರಿಸ್ಕೊಂಡಿರುವಂಥ ಈ ಬ್ರಿಡ್ಜು ಎಪ್ಪತ್ತೆರಡು ಸ್ಕ್ವೇರ್ ಕಿಲೋಮೀಟರ್ ವಾಟರ್ ಬಾಡಿ ಏರಿಯಾನ ಇದು ನಿರ್ಮಿಸಿದೆ. ಈ ಒಂದು ಇದರಲ್ಲಿ ಮಧ್ಯಪ್ರದೇಶದಲ್ಲೇ ಐವತ್ನಾಲ್ಕು ಸ್ಕ್ವೇರ್ ಕಿಲೋಮೀಟರು, ಮಹಾರಾಷ್ಟ್ರದಲ್ಲಿ ಹದಿನೆಂಟು ಸ್ಕ್ವೇರ್ ಕಿಲೋಮೀಟರ್ ವಾಟರ್ ಬಾಡಿಯ ನಿರ್ಮಾಣ ಆಗಿದೆ. ಇದು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಗ್ರಾವಿಟಿ ಬ್ರಿಡ್ಜ್ ಅಂತ ಹೇಳಿದೆ ಅಲ್ವಾ, ಅದ್ರ ವಿಶೇಷನೂ ಹೇಳ್ತೀನಿ ಕೇಳಿ.
ಈ ಗ್ರಾವಿಟಿ ಡ್ಯಾಮ್ ಅಂದರೆ ಇಲ್ಲಿ ಬಳಸಿರುವಂಥ ಸಾಮಗ್ರಿಗಳು ಏನಂತ ಹೇಳಿದ್ರೆ, ಸ್ಥಳೀಯವಾಗಿ ಸಿಕ್ಕಂಥ ಗಾರೆಗಚ್ಚು, ಸಿಮೆಂಟು ಹಾಗೂ ಕಲ್ಲುಗಳನ್ನ ಬಳಸಿ ಮೇಸನರಿ ವರ್ಕ್ನ ಮಾಡಿ ನಿರ್ಮಿಸಿದ್ದಾರೆ. ಲಾಳದಾಕಾರ ಹಾಗೂ ತ್ರಿಭುಜಾಕಾರವಾಗಿ ಇಂತಹ ಗ್ರಾವಿಟಿ ಬ್ರಿಡ್ಜ್ಗಳನ್ನ ವೈಜ್ಞಾನಿಕವಾಗಿ ಕಟ್ತಾರೆ. ಇದರಿಂದ ಏನಪ್ಪ ಅನುಕೂಲ ಅಂತ ಹೇಳಿದ್ರೆ, ಹೆಚ್ಚು ಕಾಲ ಬಾಳಿಕೆ ಬರುವಂಥ ಇಂತಹ ಡ್ಯಾಮ್ಗಳು ಒಡೆದೋಗಲ್ಲ, ಶತಮಾನಗಳ ಕಾಲ ನಿಲ್ಲುತ್ತೆ ಅನ್ನೋ ಒಂದು ಭರವಸೆ ಮೇಲೆ ಇಂತಹ ಗ್ರಾವಿಟಿ ಬ್ರಿಡ್ಜ್ಗಳನ್ನ ನಿರ್ಮಾಣ ಮಾಡ್ತಾರೆ. ಈ ಬ್ರಿಡ್ಜು ನಿಜವಾಗ್ಲೂ ಎರಡು ರಾಜ್ಯಗಳನ್ನ ಆಕ್ಯುಪೈ ಮಾಡಿಕೊಂಡು ಎರಡು ರಾಜ್ಯಗಳು ಸುಮಧುರ ಸಂಬಂಧಗಳ ಜೊತೆಗೆ ಈ ಒಂದು ಜಲಾಶಯದ ಅನುಕೂಲತೆಗಳನ್ನ ಪಡಿತಾ ಇರೋದು ಈ ಜಲಾಶಯದ ಹೆಗ್ಗಳಿಕೆ. ಇವತ್ತು ಗೊತ್ತಿದೆ, ನೀರಿಗಾಗಿ ಹಲವಾರು ರಾಜ್ಯಗಳು ಕಚ್ಚಾಡ್ತಾ ಇದ್ರು ಈ ಸ್ಥಳದಲ್ಲಿ ಎರಡು ರಾಜ್ಯಗಳು ಸೌಹಾರ್ದದಿಂದ ಈ ಒಂದು ಡ್ಯಾಮ್ನ ಅನುಕೂಲಗಳನ್ನ ಪಡ್ಕೊಳ್ತಾ ಇದೆ. ಎಷ್ಟು ಒಳ್ಳೆಯ ವಿಚಾರ ಅಲ್ವಾ ಇದು. ಬನ್ನಿ ಮುಂದೆ ಹೋಗೋಣ. ಹಾಗೆ ನಾವು ಮುಂದೆ ಬರ್ತಾ ಇರಬೇಕಾದ್ರೆ ನಾವು ಕಾಡಿನಲ್ಲಿ ನಮ್ಮ ಕಣ್ಣಿಗೆ ಒಂದು ನರಿಗಳ ಹಿಂಡು ನಮ್ಮ ಕಣ್ಣಿಗೆ ಕಾಣಿಸ್ತು. ನಮ್ಮ ಜೀಪು ಬರ್ತಾಯಿದ್ರೆ ಅದಕ್ಕೆ ಅಡ್ಡಲಾಗಿ ಆಟ ಆಡಿಕೊಂಡು ತಮ್ಮದೇ ಲೋಕದಲ್ಲಿ ವಿಹಾರ ಮಾಡ್ತಾ ಈ ನರಿಗಳ ಹಿಂಡು ಅಡ್ಡಾಡ್ತಾ ಇತ್ತು. ನಮಗೂ ಸಹಿತ ಬಹಳ ಖುಷಿ ತರುವಂತಾಯಿತು. ಬೇರೆ ಯಾವುದೇ ಸಫಾರಿಗಳ ವ್ಯಾನು ನಮ್ಮ ಹಾದಿನಲ್ಲಿ ಇಲ್ಲದೇ ಇರೋ ಕಾರಣ, ನಮ್ಮ ಜೀಪು ಸ್ವಲ್ಪನೇ ದೂರದಲ್ಲಿದ್ದ ಕಾರಣ ಸ್ವಚ್ಛಂದವಾಗಿ ತಮ್ಮ ಲೋಕದಲ್ಲಿ ವಿಹಾರ ಮಾಡ್ತಾಯಿದ್ವು. ನಮಗೂ ಸಹಿತ ಇದು ಬಹಳ ಒಳ್ಳೆಯ ನೋಟ, ಈ ಇದನ್ನು ಅಪರೂಪದ ನೋಟವಾಗಿತ್ತು. ಯಾಕೆಂದರೆ ಸಾಮಾನ್ಯ ನರಿಗಳಿಗೆ ಸ್ವಲ್ಪ ಯಾವುದೇ ವನ್ಯಜೀವಿಗೆ ಸ್ವಲ್ಪ ಅಡಚಣೆ ಆದ್ರೂ ಅವು ಹೆಚ್ಚು ಹೊತ್ತು ನಿಲ್ಲೋದಿಲ್ಲ, ಮರೆಯಾಗ್ಬಿಡುತ್ತವೆ. ಆದರೆ ನಮಗಿಲ್ಲಿ ಸುಮಾರು ಹೊತ್ತು ಈ ನರಿಗಳ ಆ ಹಿಂಡು ನಮಗೆ ಒಳ್ಳೆಯ ಆ್ಯಕ್ಟಿವಿಟೀಸ್ ನೋಟವನ್ನು ಒದಗಿಸ್ಕೊಡ್ತು. ಬನ್ನಿ ನೋಡೋಣಂತೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಯಾವುದೇ ಅಳಕಿಲ್ಲದೆ ಬಹಳ ಧೈರ್ಯದಿಂದ ಈ ಒಂದು ನರಿಗಳ ಹಿಂಡು ಸ್ವಚ್ಛಂದವಾಗಿ ವಿಹಾರ ಮಾಡ್ತಾ ಇದ್ದಿದ್ದು ನೋಡೋದಕ್ಕೆ ಬಹಳ ಖುಷಿಯಾಯಿತು. ಆದರೆ ದುರಂತ ಅಂತಂದರೆ ನಮ್ಮ ಕ್ಯಾಮ್ರಾ ಕೈ ಕೊಡ್ತಾಯಿತ್ತು. ಸ್ವಲ್ಪ ಮುಂದೆ ಬಂದ್ವಿ, ಅದೇ ನಮ್ಮ ಕ್ಯಾಮ್ರಾ ಲೆನ್ಸ್ ಬ್ಲರ್ ಆಗ್ತಾ ಹೋಗ್ತಾಯಿತ್ತು. ಬ್ಯಾಟ್ರಿ ಚೇಂಜ್ ಮಾಡ್ಕೊಳ್ಳೋದಕ್ಕೂ ಆಗದೇ ಇರೋಷ್ಟು ಕಾಲ ಈ ಒಂದು ನಮ್ಮ ಚಟುವಟಿಕೆ ನಡೀತಾ ಇತ್ತು. ಎಷ್ಟೊತ್ತು ಆಗುತ್ತೆ ಆಗಲಿ ಅಂತ ಹೇಳಿ ಇದನ್ನು ಸೆರೆ ಹಿಡಿತಾ ಹೋದ್ವಿ. ಇಲ್ಲಿ ಸಿಕ್ಕಷ್ಟು ನೋಟ ನಿಮಗೆ ಉಣಬಡಿಸಿದ್ದೇನೆ. ಮುಂದೆ ಬ್ಯಾಟ್ರಿ ಚೇಂಜ್ ಮಾಡ್ಕೊಂಡು ಬಂದ್ವಿ. ಬಂದಾಗ ಈ ಒಂದು ಇದನ್ನು ಹೋಗ್ತಾ ಹೋಗ್ತಾ ನಮಗೆ ಸಿಕ್ಕಿದ್ದು ಇನ್ನೊಂದು ಅದ್ಭುತ ಆಹಾ ಅನ್ನೋಂಥ ಒಂದು ವಿಚಾರ. ಈ ಒಂದು ಪ್ರದೇಶದ ದಟ್ಟ ಕಾಡಿನ ಈ ಅಣೆಕಟ್ಟಿನ ಪಕ್ಕದಲ್ಲೇ ಇನ್ನೊಂದು ಬಹಳವಾದ ವಿಶೇಷ ಇದೆ. ಇದು ಮಧ್ಯಪ್ರದೇಶ ಎಲೆಕ್ಟ್ರಿಸಿಟಿ ಬೋರ್ಡ್ ಕಂಪನಿಗೆ ಸೇರಿದಂಥ ಒಂದು ಜಲವಿದ್ಯುತ್ ಯೋಜನೆಯ ಒಂದು ಒಂದು ಸ್ಥಳ ಇದು. ಹೈಡ್ರೋ ಎಲೆಕ್ಟ್ರಿಸಿಟಿ ಇದನ್ನು ತಮಾಷೆ ಅಂತ ಹೇಳಿದ್ರೆ Maharashtra ಮಧ್ಯಪ್ರದೇಶ ಇಷ್ಟೊಂದು ಸನಿಹದಲ್ಲಿದೆಯಾ ಅನ್ನೋ ರೀತಿಯಲ್ಲಿ ಇದು ಈ ಪ್ರದೇಶದಲ್ಲಿ ನೆಲೆಗೊಂಡಿದೆ. ನೂರ ಮೂವತ್ತೆರಡು ಮೆಗಾವ್ಯಾಟ್ ಪ್ರಾಜೆಕ್ಟ್ ಇದು. ಈ ಪ್ರಾಜೆಕ್ಟ್ನ ಬಹಳ ಅನುಕೂಲತೆಗಳನ್ನ ಎರಡೂ ರಾಜ್ಯಗಳು ಪಡ್ಕೊಳ್ತಾ ಇವೆ. ನಾವೀಗ ಮಹಾರಾಷ್ಟ್ರದಿಂದ ಮಧ್ಯಪ್ರದೇಶದ ಆ ಒಂದು ಜಲವಿದ್ಯುತ್ ಯೋಜನೆಯ ಒಂದು ಕಚೇರಿ ಹತ್ತಿರ ಹತ್ತಿರ ಹೋಗ್ತೀವಿ. ಕೆಲವೊಂದು ಪ್ರದೇಶ ಅದರ ಸನಿಹದಲ್ಲಿ ರಿಸ್ಟ್ರಿಕ್ಟೆಡ್ ಇರೋದ್ರಿಂದ, ನಿರ್ಬಂಧ ಇರೋದ್ರಿಂದ ಗೇಟ್ ಒಳಗಡೆ ಹೋಗೋದಕ್ಕೆ ಅವಕಾಶ ಇಲ್ಲ. ಆದರೆ ನಿಮ್ಗೆ ಇನ್ನೂ ವಿಶೇಷ ಅಂತ ಹೇಳಿದ್ರೆ ಈ ಪ್ರದೇಶದಲ್ಲಿ ಅತಿ ಹೆಚ್ಚು ಹುಲಿಗಳು ಓಡಾಡುತ್ತವೆ ಅನ್ನೋ ಒಂದು ಮಾಹಿತಿ. ಸಫಾರಿ ಪಾಯಿಂಟವರು ಹುಲಿ ಎಲ್ಲಿಲ್ಲ ಅಂದ್ರೂ ಇಲ್ಲಿ ಬಂದೇ ಬರುತ್ತೆ, ಯಾಕಂದರೆ ಇದು ನೀರಿನ ಸನಿಹ ಇದೆ, ನೀರು ಕುಡಿಯೋದಕ್ಕೆ ಬರುತ್ತೆ ಅಂತ ಹೇಳಿ ಭಾವಿಸಿ ಇಂತಹ ಜಾಗಗಳಿಗೆ ಸ್ವಲ್ಪ ದೂರದಲ್ಲಿ ಕರ್ಕೊಂಬರ್ತಾರೆ. ನೋಡಿ, ನಿಮಗೆ ಮಧ್ಯಪ್ರದೇಶ್ ವಿದ್ಯುತ್ ಯೋಜನೆಯ ಈ ಒಂದು ಕೇಂದ್ರಕ್ಕೆ ನಿಮ್ಮನ್ನು ಕರ್ಕೊಂಡೇ ಬಂದ್ಬಿಟ್ಟೆ ನಾನು. ಮಹಾರಾಷ್ಟ್ರ ದಾಟಿ ಮಧ್ಯಪ್ರದೇಶಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದೆ. ಕಾಣಿಸ್ತಾ ಇದೆ ಅಲ್ವಾ ನಿಮಗೆ ಮಧ್ಯಪ್ರದೇಶ್ ಎಲೆಕ್ಟ್ರಿಸಿಟಿ ಬೋರ್ಡ್ ಈ ಕಂಪ್ನಿ ಲಿಮಿಟೆಡ್ ಏನಿದೆ, ಇದರ ನೂರ ಮೂವತ್ತೆರಡು ಕಿಲೋವ್ಯಾಟ್ ಈ ಒಂದು ವಿದ್ಯುತ್ನ ಜಲವಿದ್ಯುತ್ತನ್ನು ಇಲ್ಲಿ ಉತ್ಪಾದನೆ ಮಾಡಿ ಈ ಎರಡು ರಾಜ್ಯದವರು ತಮ್ಮ ಅಗ್ರಿಮೆಂಟ್ ಪ್ರಕಾರ ಹಂಚ್ಕೊಳ್ತಾರೆ. ಆದರೆ ಪೂರ್ತಿ ನಿರ್ವಹಣೆ ಮಾಡ್ತಾ ಇರೋದು ಮಧ್ಯಪ್ರದೇಶ ಸರ್ಕಾರ ಅಲ್ವಾ. ಎಷ್ಟು ಖುಷಿ ಕೊಡುತ್ತಲ್ವ ಇದು, ಎರಡು ರಾಜ್ಯಗಳು ಸೇರಿಕೊಂಡು ಯಾವ ರೀತಿ ಅಭಿವೃದ್ಧಿ ಹೊಂದ್ಬೋದು ಅನ್ನೋದನ್ನ ಈ ಕಾಡಿನ ನಡುವೆ ಸಾರಿ ಸಾರಿ ನಮಗೆ ವಿಚಾರ ತಿಳಿಸ್ತಾ ಇದೆ. ಸ್ವಲ್ಪ ಹಾಗೆ ಮುಂದೆ ಬಂದ್ವಿ. ನಮಗಿಂತ ಮುಂಚೆ ಬಂದಂಥ ಹಲವಾರು ಜೀಪ್ಗಳು ಯಾವುದೋ ಒಂದು ಜಾಗದಲ್ಲಿ ನಿಂತ್ಕೊಂಡು ಹುಲಿನ ಇಲ್ಲಿ ಬರುತ್ತೆ ಇಲ್ಲಿ ಬರುತ್ತೆ ಅಂತ ಹೇಳಿ ಕಾಯ್ತಾಯಿದ್ವು. ಬನ್ನಿ, ನಾವು ಆ ಜಾಗಕ್ಕೆ ಹೋಗ್ತಾಯಿದ್ವಿ. ಅಲ್ಲೇನಾದ್ರು ಹುಲಿ ಸಿಗುತ್ತಾ ಏನು ಅನ್ನೋದನ್ನ ನೋಡೋಣ. ಯಾವುದೇ ಪ್ರವಾಸಿಗರಾಗಿರಲಿ, ಯಾವುದೇ ಕಾಡಿಗೋದ್ರೆ ನೋಡೋದಕ್ಕೆ ಆಸೆ ಪಡೋದು ಹುಲಿನ. ಹೆಚ್ಚು ಹುಲಿ ಸಿಕ್ಬಿಡುತ್ತೆ ಅಂತ ಹೇಳಿ ಖುಷಿನಲ್ಲಿ ಹೋಗ್ತೀವಿ. ನಾವೀಗ ಹೋಗ್ತಾ ಇರೋದು ಮಧ್ಯಪ್ರದೇಶದಿಂದ ಮಹಾರಾಷ್ಟ್ರ ಕಡೆಗೆ. ಈ ದಾರಿ ಅದೇ ನಾವೀಗ ಬಂದ್ವಲ್ಲ ಹಾಗೆ ನೋಡಿ, ಇಲ್ಲೊಂದು ಲಾಂಗೂರ್ ಪಾಸ್ ಆಯಿತು. ಅದು ಮಹಾ ಮಧ್ಯಪ್ರದೇಶದಿಂದ ಮಹಾರಾಷ್ಟ್ರ ಕಡೆಗೆ ಓಡುತ್ತೆ ನೋಡಿ. ಈಗ ನಾವು ನಿಂತಿರೋ ಸ್ಥಳ ಮಧ್ಯಪ್ರದೇಶ, ಅದು ಮಹಾರಾಷ್ಟ್ರ ಕಡೆಗೆ ಓಡ್ತಾ ಇದೆ ನೋಡಿ. ಎಷ್ಟು ವಿಚಿತ್ರ ಅಲ್ವಾ. ನಮಗಷ್ಟೇ ಇದು ಬೌಂಡ್ರಿಗಳು ಮತ್ತು ಗಡಿಗಳು, ಅವುಗಳಿಗೆ ಯಾವುದೂ ಇರಲ್ಲ. ನೋಡಿ, ಇಲ್ಲಿ ಒಂದಷ್ಟು ವಾಹನಗಳು ಹುಲಿಯ ಬರುವಿಕೆಯನ್ನು ಇರುವಿಕೆಯನ್ನು ಖಚಿತಪಡಿಸ್ಕೊಂಡು ಕಾಯ್ತಾಯಿದ್ರು. ನಾವು ಸಹಿತ ಇವ್ರ ಜೊತೆ ಸೇರಿಕೊಂಡು ಸುಮಾರು ಹೊತ್ತು ಕಾದ್ವಿ, ಆದರೆ ಏನೂ ಪ್ರಯೋಜನ ಆಗಲಿಲ್ಲ. ನಾ ಹಾಗಾಗಿ ಈ ಸ್ಥಳದಿಂದ ಮುಂದೆ ಹೋಗೋಣ ಅಂಥೇಳಿ ನಾವು ಮುಂದಕ್ಕೆ ಹೊರಟ್ವಿ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಬಹಳ ವಿಶೇಷಗಳನ್ನ ನಾವು ಇಲ್ಲಿ ನೋಡ್ತಾ ಹೋದ್ವಿ.
ಬರೀ ಪ್ರಾಣಿಗಳು ನೋಡೋದಲ್ಲ, ಅಲ್ಲಿರುವಂಥ ಪಕ್ಷಿಗಳು, ಮರಗಳು, ಜೀವ ವೈವಿಧ್ಯತೆ ಇವುಗಳನ್ನೆಲ್ಲ ಕಾಡಲ್ಲಿ ನಾವು ಗಮನಿಸಿದ್ರೆ ನಮಗೆ ಕಾಡಿನ ಈ ಪಯಣ ಬೋರ್ ಆಗೋದಿಲ್ಲ. ಹಿಂದೊಮ್ಮೆ ನಮಗೆ ಸಿಕ್ಕಂಥ ಈ ಒಂದು ಚಿರತೆಯ ವಿಚಾರವನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಕಳೆದ ಬಾರಿ ಬಂದಾಗ ಈ ಒಂದು ಚಿರತೆ ನಮ್ಮ ಜೀಪಿನ ಬಹಳ ಸಮೀಪನೇ ಹಾದು ಹೋಗಿತ್ತು. ಆವಾಗ ತಕ್ಷಣ ಇದನ್ನು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸಿಕ್ಕಂಥ ಮೊಬೈಲ್ನಲ್ಲಿ ಇದನ್ನು ವೀಡಿಯೋ ಮಾಡ್ತಾ ಹೋದ್ವಿ. ಎಷ್ಟು ಹತ್ತಿರ ಜೀಪು ಅಂತ ಹೇಳಿದ್ರೆ ನಮ್ಮ ಜೀಪಿನ ಟೈರ್ ಕೆಳಗಡೆ ತೂರ್ಕೊಂಡು ಈ ಒಂದು ಚಿರತೆ ಹೋಗಿತ್ತು. ಹಾಗೆ ಬರ್ತಾ ಬರ್ತಾ ಒಂದು ಟ್ರೆಂಚ್ ಇದೆ ಪಕ್ಕದಲ್ಲಿ. ಆ ಟ್ರೆಂಚನ್ನ ಬಳಸ್ಕೊಂಡು ಮುಖ್ಯ ಹೆದ್ದಾರಿಗೆ ಬರುತ್ತೆ ನೋಡಿ. ಈಗ ನಮ್ಮ ವಾಹನ ಸಾಗಬೇಕಾದಂಥ ಈ ದಾರಿಗೆ ಬಂದು ಸೇರಿಕೊಳ್ಳುತ್ತೆ. ಯಾವುದೇ ಭಯ ಇಲ್ಲದೆ ನಾವು ಇದೀವಿ ಅನ್ನೋದನ್ನು ಲೆಕ್ಕಕ್ಕೆ ತಗೊಳ್ಳದೆ ಈ ಒಂದು ಚಿರತೆ ಮುಂದಕ್ಕೆ ಹೋಯಿತು. ಹಾಗೆ ಹೋಗ್ತಾ ಹೋಗ್ತಾ ಈ ಚಿರತೆಗೆ ನಮಗೆ ಮನಸ್ಸಲ್ಲಿ ಬಂದಿದ್ದು ಇದು ತನ್ನ ಗಡಿ ಪ್ರದೇಶನ ಗುರುತಿಸ್ಕೊಳ್ತಾ ಸಾಗಿದೆ ಅನ್ನೋದು ನಮ್ಮ ಗಮನಕ್ಕೆ ಬಂತು. ಮುಂದೆ ಹೋದರೆ ನೋಡಿ, ಆ ಬಂಡೆ ಹತ್ತಿರ ಹೋಗಿ ತನ್ನ ಗಡಿನ ಮಾರ್ಕ್ ಮಾಡ್ಕೊಳ್ಳುತ್ತೆ. ಈ ಗಡಿ ಮಾರ್ಕ್ ಮಾಡೋದು ಹೇಗೆ ಅಂತೀರಾ? ಚಿರತೆ ಹಾಗೂ ಹುಲಿ ಇವುಗಳು ತಮ್ಮ ಗಡಿಯನ್ನು ಗುರುತು ಮಾಡ್ಕೊಳ್ಳೋದು ಹೇಗೆ ಅಂದರೆ, ತಾವು ಸಾಗುವ ದಾರಿನಲ್ಲಿ ಗುರುತು ಕಲ್ಲುಗಳು ಅಥವಾ ಮರಗಳು ಇತ್ಯಾದಿಗಳಿಗೆ ಮೂತ್ರ ಸಿಂಚನ ಮಾಡೋದ್ರ ಮೂಲಕ ತಮ್ಮ ಗಡಿಯನ್ನು ಗುರುತಿಸ್ಕೊಳ್ಳುತ್ತೆ. ಆಶ್ಚರ್ಯ ಅಲ್ವಾ? ಹುಲಿನೂ ಸಹಿತ ಹೀಗೆ ಮಾಡುತ್ತೆ, ಚಿರತೆನೂ ಸಹಿತ ತನ್ನ ಗಡಿಯ ಗುರುತನ್ನು ಈ ರೀತಿ ಮಾಡ್ಕೊಳ್ತಾ ಸಾಗುತ್ತೆ. ಪ್ರಾಣಿಗಳ ಪ್ರಪಂಚನೇ ಬಹಳ ವೈವಿಧ್ಯ. ಇದು ನಮಗೆ ಬೇಕು ಅಂದಾಗ, ನಮಗೆಲ್ಲ ಸರಿ ಇದೆ ಎಕ್ವಿಪ್ಮೆಂಟ್ ಅಂದಾಗ ಇವುಗಳು ನಮ್ಮ ಕಣ್ಣಿಗೆ ಕಾಣಿಸಲ್ಲ. ಅದಕ್ಕೆ ಹೇಳೋದು ಕಾಡಲ್ಲಿ ಆಲ್ವೇಸ್ ಎಕ್ಸ್ಪೆಕ್ಟ್ the unexpected ಅಂತ ಹೇಳಿ. ನೀವು ಯಾವಾಗಲೂ ನಿಮ್ಮ ಸಲಕರಣೆ ಜೊತೆ ಸಿದ್ಧವಾಗಿದ್ದರೆ ಇಂತಹ ನೋಟಗಳು ನಮ್ಮ ಕಣ್ಣಿಗೆ ಬೀಳ್ತಾ ಹೋಗುತ್ತೆ. ಈ ಒಂದು ಚಿರತೆಯನ್ನು ಹಿಂದಿನ ಸರಿ ನಾವು ಇದನ್ನು ರೆಕಾರ್ಡ್ ಮಾಡಿದ್ನ ಬಹಳ ವಿಶೇಷವಾಗಿ ಈ ಸಂಚಿಕೆಯಲ್ಲಿ ಇದನ್ನು ಸೇರಿಸಿ ನಿಮಗೆ ಈ ಒಂದು ಇದನ್ನು ಹಂಚಿಕೊಳ್ತಾ ಇದ್ದೀನಿ. ಈ ಪೆಂಚ್ ನದಿ ಹಿನ್ನೀರಿನಲ್ಲಿ ಬಹಳ ಒಳ್ಳೆಯ ನೋಟ ನಮಗೆ ನೋಡೋದಕ್ಕೆ ಸಿಗುತ್ತೆ. ಒಂದು ಕಡೆ ಮಧ್ಯಪ್ರದೇಶ, ಒಂದು ಕಡೆ ಮಹಾರಾಷ್ಟ್ರ ಅಂತ ಅಂದ್ಕೊಂಡು ಹೋಗ್ತಾಯಿದ್ರೆ ಈ ಹಿನ್ನೀರಿನ ವಿಶೇಷಣೆ ಒಂಥರ. ಅಲ್ಲಿರುವಂಥ ಮರಗಳು, ಅಲ್ಲಿ ಬೆಳೆದಿರುವಂಥ ಸಸ್ಯಗಳು, ಆ ಸಸ್ಯಗಳ ನಡುವೆ ಓಡಾಡುವಂಥ ಜೀವ ವೈವಿಧ್ಯತೆ, ವನ್ಯಜೀವಿಗಳು, ಇವುಗಳೆಲ್ಲನೂ ಸಹಿತ ಗಮನ ಸೆಳೆಯುತ್ತೆ. ಇಲ್ಲಿ ಪಕ್ಷಿ ಪ್ರಭೇದ ಅಂತೂ ನಿಮಗೆ ಬಹಳ ಅಚ್ಚರಿ ಹುಟ್ಟಿಸೋಷ್ಟು ಪಕ್ಷಿ ಪ್ರಭೇದ ಇದೆ. ಅಂದರೆ ನೀವು ಕನಿಷ್ಠ ಈ ಪ್ರದೇಶನ ಸಂಪೂರ್ಣವಾಗಿ ಅರ್ಥ ಮಾಡ್ಕೋಬೇಕಂದ್ರೆ ಇಲ್ಲಿ ತಿಂಗಳಗಟ್ಟಲೆ ಇರಬೇಕು. ನಮ್ಮ ಕಾಕನಕೋಟೆ ಹಾಗೂ ನಾಗರಹೊಳೆ, ಈ ಬಿಳಿಗಿರಿ ರಂಗನ ಬೆಟ್ಟ, ಮಹದೇಶ್ವರ ಬೆಟ್ಟ, ಈ ಎಲ್ಲ ಕಾಡುಗಳ ರೀತಿ ಜೀವ ವೈವಿಧ್ಯತೆಯನ್ನು ಹೊಂದಿರುವಂಥ ಈ ಕಾಡು. ಈ ಪೆಂಚ್ ನದಿ ಸಹಿತ ನರ್ಮದಾ ನದಿಯ ಒಂದು ಉಪನದಿ. ಮುಂದೆ ಇದು ವೈಗಂಗಾ ಅಂತ ಹೇಳಿ ಸೇರಿಕೊಳ್ಳುತ್ತೆ. ನರ್ಮದಾ ನದಿ ಸೇರಿಕೊಂಡು ಅದು ಬಂಗಾಳ ಕೊಲ್ಲಿಗೆ ಸೇರಿಕೊಳ್ಳುತ್ತೆ. ಇಷ್ಟೆಲ್ಲ ವೈವಿಧ್ಯತೆ ಇರುವಂಥ ಈ ಪೆಂಚ್ ನದಿ ತನ್ನದೇ ಆದ ವೈವಿಧ್ಯತೆಯನ್ನು ಹೊಂದ್ಕೊಂಡಿದೆ. ಹೋದರೆ ನಿಮಗೆ ಅದ್ಭುತವಾದಂಥ ನೋಟಗಳು ಕಾಣಿಸ್ತಾ ಹೋಗುತ್ತೆ. ಎಷ್ಟು ಇಂತಹ ಪ್ರದೇಶನ ಹೆಂಗೆ ಮಿಸ್ ಮಾಡ್ಕೊಂಡ್ವಿ ನಾವು ಅನ್ನೋ ರೀತಿಯಲ್ಲಿ ನಮಗೆ ನೋಟ ಒದಗಿಸ್ತಾ ಹೋಗುತ್ತೆ. ಪ್ರತ್ ಪ್ರಕೃತಿ ಹಾಗೂ ಪರಿಸರನೇ ಹಾಗೆ ಅಲ್ವಾ, ಎಷ್ಟು ನೋಡಿದರೂ ನಮ್ಮ ಕಣ್ಣುಗಳಿಗೆ ಸಾಕು ಅಂತ ಅನಿಸೋಲ್ಲ. ಇಂತಹ ನೋಟ ನೋಡ್ತಾ ನೋಡ್ತಾ ಎಷ್ಟೊತ್ತು ನಿಂತ್ರೂ ಒಂದು ಚೂರು ಬೇಜಾರಾಗೋಲ್ಲ. ನಿಶ್ಶಬ್ದ, ಯಾವುದೇ ಒಂದು ರೀತಿಯ ತೊಂದರೆ ಇರೋದಿಲ್ಲ. ಕಾಡಿನ ಶಬ್ದ ಅಷ್ಟೇ ನಿಮ್ಮ ಕಿವಿಗೆ ಬೀಳ್ತಾ ಇರುತ್ತೆ. ಪಕ್ಷಿಗಳು ಹಾಗೂ ಪ್ರಾಣಿಗಳ ಶಬ್ದ ಮಾತ್ರ ನಿಮ್ಮ ಕಿವಿಗೆ ಬೀಳ್ತಾ ಇರುತ್ತೆ. ನೀರಿನ ತಿಳಿ ನೀರಿನ ನೋಟ ನಿಮ್ಮ ಮನಸ್ಸನ್ನು ಗೆಲ್ತಾ ಇರುತ್ತೆ. ಎಷ್ಟು ನೋಡಿದರೂ ಸಾಲಲ್ಲ ಅಲ್ವಾ, ಖುಷಿ ಆಗುತ್ತೆ.
Download this music on yellow tunes dot net. Download this music on yellow tunes dot net. Download this music on yellow tunes dot net.
ನೋಡಿದ್ದಲ್ಲ ಎಷ್ಟು ಸುಂದರವಾದ ನೋಟ. ಇನ್ನೊಂದು ಜಾಗದಲ್ಲಿ ಹುಲಿ ಕಂಡು ಬಂತು ಅಂತ ಹೇಳಿ ತಿಳಿದು ಬಂದಂಥ ಕಾರಣ ಬನ್ನಿ ಆ ಜಾಗಕ್ಕೆ ಹೋಗೋಣ ಅಂತ ಹೇಳಿ ಜಂಡು ಹುಲ್ಲುಗಳನ್ನ ಇರುವಂಥ ಒಂದು ಜಾಗಕ್ಕೆ ನಮ್ಮ ಜೀಪ್ನಲ್ಲಿ ಕರ್ಕೊಂಡೋದ್ರು. ನಿಜವಾಗ್ಲೂ ಇಂತಹ ಪ್ರದೇಶದಲ್ಲಿ ಜೀಪನ್ನ ಓಡಿಸೋದು ಬಹಳ ಕಷ್ಟದಾಯಕವಾದಂಥ ವಿಚಾರಣೆ ಸರಿ. ಏಕೆಂದರೆ ಇಲ್ಲಿ ಯಾವ ಕ್ಷಣದಲ್ಲಿ ಜೀಪು ಹೂತ್ಕೊಂಡ್ಬಿಡುತ್ತೋ ಅನ್ನೋ ಒಂದು ಆತಂಕ ಇದ್ದೇ ಇರುತ್ತೆ. ಆದ್ರೂ ಅಲ್ಲಿಯ ಅರಣ್ಯ ಸಿಬ್ಬಂದಿ ಭಯಪಡದೇ ನಮ್ಮನ್ನು ಆ ಜಾಗಕ್ಕೆ ಕರ್ಕೊಂಡೋದ್ರು. ಇಲ್ಲೂ ಅಷ್ಟೇ, ನಾವು ನಿಂತಿರುವಂಥ ಪ್ರದೇಶ ಇದು ಮಹಾರಾಷ್ಟ್ರ, ನಮ್ಮ ಎದುರುಗಡೆ ಪೆಂಚ್ ನದಿಯ ನೀರು, ಮುಂದೆ ಕಾಣಿಸ್ತಾ ಇರೋದು ಮಧ್ಯಪ್ರದೇಶ. ಎಷ್ಟು ಎಲ್ಲೇ ಹೋದ್ರೂ ನಾವು ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶದ ಗಡಿಯ ಆಸ್ಪಾಸ್ನಲ್ಲೇ ನಮ್ಮ ಈ ಸಫಾರಿನ ನಡೆಸ್ತಾ ಇದ್ವಿ. ಈ ಒಂದು ಜಾಗ ಬಹಳ ಸುಂದರವಾಗಿ ನಮ್ಮನ್ನು ಪದೇ ಪದೇ ಈ ಒಂದು ಪ್ರದೇಶಕ್ಕೆ ಬರೋದಕ್ಕೆ ಪ್ರೇರಣೆ ನೀಡುತ್ತೆ. ಎಷ್ಟು ಸುಂದರವಾದಂಥ ಪ್ರದೇಶ ಅಲ್ವಾ? ಇಂತಹ ನೋಟಗಳು ನಮ್ಮ ಪ್ರವಾಸನ ನಮ್ಮ ಹೆಚ್ಚು ನೆನಪಿನಲ್ಲಿ ಉಳಿಯುವಂತೆ ಮಾಡುತ್ತವೆ. ಇವತ್ತಿಗೆ ನಮ್ಮ ಈ ಒಂದು ದಿನದ ಸಫಾರಿ ಮುಕ್ತಾಯ ಹಂತಕ್ಕೆ ಬರ್ತಾಯಿತ್ತು. ಮತ್ತು ಕಾಡಿನ ಹಾದಿಯಲ್ಲಿ ಹುಲಿಗಳನ್ನ ಹುಡ್ಕೊಂಡು, ಬೇರೆ ಬೇರೆ ಪ್ರಾಣಿಗಳನ್ನ ಹುಡ್ಕೊಂಡು ಒಂದಷ್ಟು ಸುತ್ತಾಡಿದ್ವಿ. ಎಷ್ಟು ಸುತ್ತಾಡಿದರೂ ಅಷ್ಟೇ, ನಮ್ಗೆ ಎಷ್ಟು ಲಭ್ಯ ಇರುತ್ತೆ ಅಷ್ಟೇ ಲಭ್ಯ ಇರುತ್ತಲ್ವ. ಇವತ್ತಿಗೆ ಈ ಒಂದು ಸಫಾರಿ ಇವತ್ತಿಗೆ ಮುಕ್ತಾಯ ಆಯಿತು. ಮತ್ತೆ ನಿಮ್ಮನ್ನು ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.